ಬತ್ತಿ ಹೋದ ಕೆರೆಗೆ ಈಗ ಮರುಜೀವ ನೀಡಲಾಗಿದೆ. ಕಳೆದ ಮೂವತ್ತೆರಡು ವರ್ಷಗಳಿಂದ ನೀರು ಕಾಣದ ಕೆರೆಯು ಈಗ ಭರ್ತಿಯಾಗಿದೆ. ಕೆರೆ ಭರ್ತಿಯಾದ ಹಿನ್ನೆಲೆ ನಡಿಹಾಳ ಗ್ರಾಮದ ಜನರಲ್ಲಿ ಹಬ್ಬದ ಸಂಭ್ರಮ ಕಾಣುತ್ತಿದೆ.
ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ನಡಿಹಾಳ್ ಗ್ರಾಮದಲ್ಲಿರುವ ಯಲ್ಲಮ್ಮ ದೇವಿಯ ಕೆರೆಗೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ನಾರಾಯಣಪುರ ಎಡದಂಡೆ ಕಾಲುವೆಯ ಜೇವರ್ಗಿ ಬ್ರಾಂಚ್ ಕಾಲುವೆಯಿಂದ ನಡಿಹಾಳ್ ಗ್ರಾಮದ ಕೆರೆಗೆ ನೀರು ಹರಿಸಿ ಕೆರೆ ತುಂಬಿಸಲಾಗಿದೆ. ಎಸ್ಸಿಪಿ ಹಾಗೂ ಟಿಎಸ್ಪಿ ಯೋಜನೆಯಡಿ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀರು ತುಂಬಿಸುವ ಯೋಜನೆ ಕೈಗೊಳ್ಳಲಾಗಿದೆ. ಶಾಪುರ್ ಶಾಸಕ ಶರಣಬಸಪ್ಪಗೌಡ ದರ್ಶನಾಪುರ್ ಅವರು ನೀರಾವರಿ ಯೋಜನೆ ಕಾಳಜಿಯಿಂದ ಈ ಯೋಜನೆ ಈಗ ಪೂರ್ಣಗೊಳಿಸಿ ನೀರು ಹರಿಸಿ ಕೆರೆ ತುಂಬಿಸಲಾಗಿದೆ. ಮೂವತ್ತೆಂಟು ಎಕರೆ ಪ್ರದೇಶದ ಕೆರೆಯು ಈಗ ಭರ್ತಿಯಾಗಿದೆ. ಜೀರೋ ಪಾಯಿಂಟ್ ಜೀರೋ ಎರಡು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಕೆರೆ ಇದಾಗಿದೆ. ಕೃಷ್ಣಾ ಭಾಗ್ಯ ಜಲ ನಿಗಮದ ವತಿಯಿಂದ ಈ ಯೋಜನೆ ಕೈಗೆತ್ತಿಕೊಂಡು ಕಾಮಗಾರಿ ಪೂರ್ಣಗೊಳಿಸಲಾಗಿದೆ. ಕೆರೆ ಭರ್ತಿಯಿಂದ ಈಗ ಅಂತರ್ಜಲ ಹೆಚ್ಚಳ ಜೊತೆ ನೀರಿನ ಸಮಸ್ಯೆ ನೀಗಿದೆ. ಚಾಮನಾಳ, ಚಾಮನಾಳ್ ತಾಂಡ, ನಡಿಹಾಳ, ದಂಡ ಸೊಲ್ಲಾಪುರ, ನಡಿಹಾಳ್ ತಾಂಡ ಹಾಗೂ ಮಡ್ಡಿ ತಾಂಡ ಒಟ್ಟು ಐದು ಗ್ರಾಮಗಳಿಗೆ ಈಗ ನೀರಿನ ಅನುಕೂಲವಾಗಿದೆ. ಇಪ್ಪತ್ತೆರಡು ವರ್ಷದ ನಂತರ ಕೆರೆ ಭರ್ತಿ ಮಾಡಿದ ಹಿನ್ನೆಲೆ ನಡಿಹಾಳ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಪೂಜೆ ಸಲ್ಲಿಸಿ ಗಂಗಾಮಾತೆಗೆ ಬಾಗಿನ ಅರ್ಪಿಸಿದರು. ಶಾಪುರ್ ವಿಶ್ವಕರ್ಮ ಏಕದಂಡಿಗಿ ಮಠದ ಕಾಳಹಸ್ತೇಂದ್ರ ಶ್ರೀಗಳ ನೇತೃತ್ವದಲ್ಲಿ ಬಾಗಿನ ಅರ್ಪಿಸಲಾಯಿತು.